ಕೇಂದ್ರ ರೈಲ್ವೆ ಸಚಿವರು ಹಾಗೂ ನಮ್ಮವರೇ ಆದಂಥ ಶ್ರೀ ವಿ.ಸೋಮಣ್ಣ ಸಾಹೇಬರಿಗೆ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಕೂಡ ಅವ್ರನ್ನ ಸ್ವಾಗತ ಕೋರ್ತೀನಿ. ಇವತ್ತು ಅವರು ಬಹಳಷ್ಟು ಕಾಳಜಿಯನ್ನು ವಹಿಸಿ ನನಗೆ ಒಂದು ಎಂಟತ್ತು ದಿವಸದಿಂದನೇ ಈ ರೈಲ್ವೆ ಯೋಜನೆಗಳು ಇವತ್ತು ಸಹ ಸಬರ್ಬನ್ ರೈಲ್ವೆ ಇರ್ಬೋದು ಅಥವಾ ನಮ್ಮ ಏನು ಕೆರೆಡ್ನಲ್ಲಿ ಇವತ್ತು ಸಹ ಇನ್ನಿತರ ಏನು ಶೇರಿಂಗ್ನಲ್ಲಿ ನಮ್ಮ ಡಬ್ಲಿಂಗ್ ವರ್ಕ್ಸ್ ಇರ್ಬೋದು, ಇವೆಲ್ಲನೂ ಕೂಡ ಏನು ಯೋಜನೆಗಳಿದಾವೆ, ಅದನ್ನೆಲ್ಲನೂ ಒಮ್ಮೆ ರಿವ್ಯೂ ಮಾಡೋಣ ಅಂತೇಳಿ ಇವತ್ತಿನ ದಿವಸ ನನಗೆ ಅವರು ಆ, ಸೂಚನೆಯನ್ನ ಕೊಟ್ಟಿದ್ರು. ಇವತ್ತು ಆ ಪ್ರಕಾರ ಅವರು ಬಂದು ಇವತ್ತು ಮೀಟಿಂಗನ್ನು ಮಾಡಿ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಅನೇಕ ಎಲ್ಲ ಅಧಿಕಾರಿಗಳನ್ನ, ರೈಲ್ವೆ ಎಲ್ಲ ಹಿರಿಯ ಅಧಿಕಾರಿಗಳು, ಮೆಟ್ರೋ, ಸಬರ್ಬನ್ ರೈಲ್ವೆ ಮತ್ತು ಅಷ್ಟೇ ಅಲ್ಲ, ಇವತ್ತು bengaluru ಡೆವಲಪ್ಮೆಂಟ್ ಅಥಾರಿಟಿ ಮತ್ತು B B M P, revenue ಎಲ್ಲರನ್ನೂ ಕರೆಸಿಸಿ ಇವತ್ತೊಂದು ದಿವಸ ಒಂದು ಮೀಟಿಂಗನ್ನು ಮಾಡಿ ಆ, ಒಂದು ಒಳ್ಳೆ ಮೀಟಿಂಗ್ ಕೂಡ ಇದಾಗಿದೆ. ಅನೇಕ ನಿರ್ಣಾಯಕ ಆ, ನಿರ್ಧಾರಗಳನ್ನ ಕೈಗೊಳ್ಳದೆ ಇವತ್ತೊಂದು ದಿವಸ ಯಾವ ರೀತಿ ನಾವು ಅದನ್ನ ಆ, ತ್ವರಿತಗತಿಯಲ್ಲಿ ಇವತ್ತೊಂದು ದಿವಸ ಮಾಡಬೇಕು, ಎಲ್ಲ ಸಮಸ್ಯೆಗಳಿಗೆ ಏನು ಬಾಟಲ್ ನೆಕ್ಸ್ ಇದಾವಲ್ಲ ನಾವು ಬಗೆಹರಿಸಬೇಕು ಅಂತೇಳಿ ಅವರು ಆ, ಆಸಕ್ತಿ ವಹಿಸಿ ಆ, ಈ ಮೀಟಿಂಗ್ನಲ್ಲೆಲ್ಲ ಆಗಿದೆ. ಅದನ್ನ ನಾನು ಆ, ಮಾನ್ಯ ಸಚಿವರಿಗೆ ಮತ್ತೊಮ್ಮೆ ಸ್ವಾಗತ ಕೋರಿ. ಇವತ್ತು ಅವರು ನಮ್ಮ ರಾಜ್ಯದವರೇ, ನಮ್ಮವರೇ, ಹೀಗಾಗಿ karanatakaದ ಏನು ಯೋಜನೆಗಳ ಬಗ್ಗೆ ಒಂದು ಕಾಳಜಿಯನ್ನ, ಬದ್ಧತೆಯನ್ನು ಹೊಂದಿ ಮೀಟಿಂಗ್ ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅವರು ಮಾತನಾಡ್ತಾರೆ, ಅದಾದ್ಮೇಲೆ ನಾನು ಕೆಲವೊಂದು ವಿಚಾರಗಳನ್ನ ತಮ್ಮ ಮುಂದೆ ಹಂಚ್ಕೊತೀನಿ. ಎಲ್ಲ ಅಧಿಕಾರಿಗಳು ಕೂಡ ಬಂದಿದ್ರು ಇವತ್ತೊಂದು ದಿವಸ. ಪ್ಲೀಸ್.
ಮಾಧ್ಯಮದ ಸ್ನೇಹಿತರಿಗೆ ನಾನು ಮೊದಲಿಗೆ karanataka ಸರ್ಕಾರವನ್ನು, ವಿಶೇಷವಾಗಿ ಕೈಗಾರಿಕೆ ಮತ್ತು ಮೂಲಭೂತ ಸೌಕರ್ಯ ಅಭಿವೃದ್ಧಿ ಸಚಿವರಾದ ಎಂ ಬಿ ಪಾಟೀಲರಿಗೆ ಭಾರತ ಸರ್ಕಾರದ ಪರವಾಗಿ, ರೈಲ್ವೆ ಇಲಾಖೆ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ನನಗೆ ಹೋದ ವಾರ ನಮ್ಮ ರೈಲ್ವೆ ಸಚಿವರಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ನಾವು ವಂದೇ ಭಾರತ್ ಟ್ರೈನ್ನ ಸ್ಲೀಪಿಂಗ್ ಕೋಚನ್ನು ನೋಡೋದಕ್ಕೋಸ್ಕರವಾಗಿ ಬೆಂಗಳೂರಿಗೆ ಬಂದಿದ್ವಿ. ಅದಾದಮೇಲೆ ರೈಲ್ವೆ ಇಲಾಖೆಯ ಅನೇಕ ಯೋಜನೆಗಳನ್ನು ಚರ್ಚೆ ಮಾಡಿ ನಮ್ಮ ಕೆ ರೈಡ್ನ ಎಮ್ ಡಿ ಅವರು ನನಗೆ ನನಗೆ ಒಂದು ಐದು ನಿಮಿಷ ತಾವು ಮಂತ್ರಿಗಳನ್ನು ಭೇಟಿ ಮಾಡಿಸಿ ಅಂದಾಗ ನಾನು ಒಂದೂವರೆ ಗಂಟೆ ನಾವು ಏರ್ಪೋರ್ಟಲ್ಲಿ ಇರ್ತೀವಿ, ಉತ್ತರ ಪ್ರದೇಶದ ಒಂದೆರಡು ರೈಲು ಯೋಜನೆಗಳನ್ನು ಇಲ್ಲಿಂದಾನೇ ವಿಡಿಯೋ ಕಾನ್ಫರೆನ್ಸಲ್ಲಿ ಮಾಡ್ತಾ ಇದ್ದೀವಿ, ನಮ್ಮ ಮಂತ್ರಿಗಳು ಅಲ್ಲೇ ಇರ್ತಾರೆ ಬನ್ನಿ ಅಂದ್ವಿ. ಅದು ಮಾತಾಡಿದಾಗ ನಾನು ಮತ್ತು ಅವರು ಎಂ ಬಿ ಪಾಟೀಲ್ರೇನು, ಅವ್ರ ಇತಿಹಾಸ ಏನು, ಕೆಲವಾರು ವಿಚಾರಗಳನ್ನು ನನ್ನದಾದಂಥ ಸ್ನೇಹಪರವಾದ ಭಾವನೆಗಳನ್ನು ವ್ಯಕ್ತಪಡಿಸಿದಾಗ ಸನ್ಮಾನ್ಯ ರೈಲ್ವೆ ಮಂತ್ರಿಗಳು ಹಾಗಾದರೆ ತಾವು ಅವ್ರ ಹತ್ರ ಕುಳಿತುಕೊಂಡು ಚರ್ಚೆ ಮಾಡಿ ಈ ಯೋಜನೆಗಳು ಯೋಜನೆಗಳಾಗಿರಬಾರ್ದು, ಇದನ್ನು ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದಕ್ಕೆ ಪ್ರಧಾನಮಂತ್ರಿಗಳ ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ದೂರದೃಷ್ಟಿಯ ಚಿಂತನೆಯಲ್ಲಿ ಅವರೇ ಸ್ವತಃ ಇದನ್ನು ಯೋಜನೆಯನ್ನು ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಡಿಗಲ್ನ ಹಾಕಿದ್ರು. ಅದಾದ ಮೇಲೆ ಟೆಂಡರ್ ಆಗಿತ್ತು. ಈ ಯೋಜನೆ ವೆಚ್ಚ ಹದಿನೈದು ಸಾವಿರದ ಏಳ್ನೂರ ಅರವತ್ತೇಳು ಕೋಟಿ ರೂಪಾಯಿ. ಇದರಲ್ಲಿ ಇಪ್ಪತ್ತು ಪರ್ಸೆಂಟು ರಾಜ್ಯ ಸರ್ಕಾರ, ಇಪ್ಪತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ, ಇನ್ನು ಅರವತ್ತು ಪರ್ಸೆಂಟು ನಾವು ಸಾಲವನ್ನು ತೆಗೆದುಕೊಂಡು ಯೋಜನೆಯನ್ನು ಮಾಡೋದು ಅಂತ ಅನ್ನೋ ದೃಷ್ಟಿಯಿಂದ ಇದನ್ನು ತಗೊಂಡ್ವಿ. ಇದನ್ನು ನಾವು ಮೇ ಇಪ್ಪತ್ತಾರವರೆಗೆ ಒಂದು ಸಾವಿರದ ಇಪ್ಪತ್ತಾರು ಕೋಟಿ ರೂಪಾಯಿ ಖರ್ಚಾಗಿದೆ. ಕೇಂದ್ರ ಸರ್ಕಾರ ಐದುನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ. ಬಾಕಿದು ರಾಜ್ಯ ಸರ್ಕಾರವು ಕೂಡ ಆ ವೆಚ್ಚವನ್ನು ಭರಿಸಿದೆ. ಈ ಸಾರಿ ರಾಜ್ಯ ಸರ್ಕಾರ ಸಬರ್ಬನ್ ರಾಜ್ಯ ಸರ್ಕಾರ ನಾನ್ನೂರು ಕೋಟಿ ರೂಪಾಯಿ ಇಟ್ಟಿದೆ, ನಾವು ಮುನ್ನೂರು ಕೋಟಿ ಇಟ್ಟಿದ್ದೀವಿ, ಮುನ್ನೂರೈವತ್ತು ಕೋಟಿ ಇಟ್ಟಿದ್ದೀವಿ. ನನಗನ್ನಿಸ್ತದೆ ಈ ವರ್ಷ ಇದಕ್ಕೆ ಇನ್ನೂ ಕೂಡ ಹೆಚ್ಚಿನ ಹಣವನ್ನು ಬಿಡುಗಡೆ ಮಾಡಬೇಕಾಗಿದೆ. ರಾಜ್ಯ ಸರ್ಕಾರ ಅದಕ್ಕೆ ಇತಿಮಿತಿಯನ್ನು ನೋಡಿಕೊಂಡು ಸನ್ಮಾನ್ಯ ಮಂತ್ರಿಗಳು ಅವರ ಅನುಭವವನ್ನು ಹಂಚ್ಕೊಂಡಾಗ ನಮ್ಮ ಪಾಲಿನ ಹಣವನ್ನು ತಕ್ಷಣವೇ ಇನ್ನೂ ಜಾಸ್ತಿ ಆದರೂ ಕೂಡ ಅದು ಬಿಡುಗಡೆ ಮಾಡೋದಕ್ಕೆ ನಾನು ಸನ್ಮಾನ್ಯ ಸಚಿವರ ಹತ್ರ ಮತ್ತು ನಮ್ಮ ಬೋರ್ಡ್ನಲ್ಲಿ ಕನ್ವಿನ್ಸ್ ಮಾಡಿ ಅದನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ನನಗೊಂದು ಸಂತೋಷ ಆಗಿದ್ದು, ಇವತ್ತು ಎರಡು ತುಂಬ ಜವಾಬ್ದಾರಿಯಿಂದ ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ ಇಬ್ಬರು ಮಂತ್ರಿಗಳು ಸೇರಿ ಎಲ್ಲ ಅಧಿಕಾರಿಗಳ ಸಮಕ್ಷಮದಲ್ಲಿ. ನೂರ ನಲವತ್ತೆಂಟು ಕಿಲೋಮೀಟ್ರು ಈ ಒಂದು ಸಬರ್ಬನ್ ರೈಲು ಯೋಜನೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಅಡಿಗಲ್ಲನ್ನು ಹಾಕಿದ್ದು. ನಾವು ಇವಾಗ ಎರಡು ಮತ್ತು ನಾಲ್ಕನೇ ಹಂತದ ಎರಡು ಯೋಜನೆಗಳಿಗೆ ಎಪ್ಪತ್ತು ಕಿಲೋಮೀಟರ್ ರಸ್ ದೂರದ ಸಬರ್ಬನ್ ರೈಲನ್ನು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ ಆರಕ್ಕೆ ನಾವು ಲೋಕಾರ್ಪಣೆಯನ್ನು ಮಾಡ್ತೀವಿ ಅನ್ನೋದನ್ನು ಇವತ್ತು ನಿಮ್ಮ ಮೂಲಕ bengaluru ಮಹಾಜನತೆಗೆ ತಿಳಿಸೋದಕ್ಕೆ, ರಾಜ್ಯದ ಜನತೆಗೆ ತಿಳಿಸೋದಕ್ಕೆ ನಾವಿಬ್ಬರು ಕೂಡ ಇವತ್ತು ಅದಕ್ಕೆ ತಂದೆ ಆದಂಥ ತೀರ್ಮಾನವನ್ನು ನಾವು ಮಾಡಿದ್ದೀವಿ. ಈ ಕಾರಿಡಾರ್ನಲ್ಲಿ ಬೈಯಪ್ಪನಹಳ್ಳಿ ಚಿಕ್ಕಬಾಣಾವರ ಮತ್ತು ರಾಜನಕುಂಟೆ ಹಾಗೂ ಇನ್ನಿತರೆ ಅಪ್ಪ ಹ್ಞೂ ಬೈಯಪ್ಪನಹಳ್ಳಿಯಿಂದ ಚಿಕ್ಕಬಳ್ಳಾಪುರ, ಚಿಕ್ಕಬಾಣಾವರ ಚಿಕ್ಕಬಾಣಾವರ ಸಾರಿ ಚಿಕ್ಕಬಾಣಾವರ, ಹೀಲಲಿಗೆಯಿಂದ ರಾಜನಕುಂಟೆ ಕಾರಿಡಾರ್ ಎರಡು, ಈ ಹೀಲಲಿಗೆಯಿಂದ ರಾಜನಕುಂಟೆ ಇದೆರಡರಿಂದ ಒಂದು ಇಪ್ಪತ್ತಾರು ಕಿಲೋಮೀಟ್ರು, ಕಾರಿಡಾರ್ ನಾಲ್ಕು ಹೀಲಲಿಗೆ ರಾಜನಕುಂಟೆ ನಲವತ್ತ ನಲವತ್ತೆಂಟು ಕಿಲೋಮೀಟ್ರು, ಇನ್ನೊಂದು ಬೈಯಪ್ಪನಹಳ್ಳಿ ಚಿಕ್ಕಬಾಣಾವರ ಇಪ್ಪತ್ತಾರು ಕಿಲೋಮೀಟ್ರು, ಇಪ್ಪತ್ತಾರು ನಲವತ್ತೆರಡು ನಲವತ್ತ್ಮೂರು ಎಪ್ಪತ್ತೆರಡು ಎಪ್ಪತ್ತ್ಮೂರು ಕಿಲೋಮೀಟ್ರನ್ನ ನಾವು ಕೊಡ್ತಾ ಇದ್ದೀವಿ. ಒಂದು ಬೆಂಗಳೂರಿನ ಇವತ್ತಿನ ಜನಸಂದಣಿ ಮತ್ತು ಜಾಗವನ್ನು ಬಿಡಿಸ್ಕೊಳ್ಳೋದಾಗಲಿ, ರೈಲ್ವೆ ಇಲಾಖೆ ಜೊತೆಗೆ, ಮೆಟ್ರೋನವ್ರ ಜೊತೆಗೆ, ಬಿ ಡಿ ಎನವ್ರ ಜೊತೆಗೆ, ಮತ್ತು ಬೇರೆ ಬೇರೆ ರೆವಿನ್ಯೂನವ್ರ ಜೊತೆಗೆ, ಬಿ ಬಿ ಎಂ ಪಿ ಅವ್ರ ಜೊತೆಗೆ ಒಂದು ರೀತಿಯ ಬಾಂಧವ್ಯವನ್ನು ಬೆಳೆಸಿ ಸನ್ಮಾನ್ಯ ಮೂಲಭೂತ ಸೌಕರ್ಯ ಮತ್ತು ಕೈಗಾರಿಕಾ ಮಂತ್ರಿಗಳು ಅವರ ಅನುಭವವನ್ನು ಹಂಚ್ಕೊಂಡಿದ್ದಾರೆ. ನನಗನ್ನಿಸ್ತದೆ ಈ ಎಪ್ಪತ್ತೆರಡು ಕಿಲೋಮೀಟರ್ ದೂರವನ್ನು ಇಪ್ಪತ್ತಾರು ಡಿಸೆಂಬರ್ ಒಳಗಡೆ ಬಿಡುಗಡೆ ಮಾಡ್ತೀವಿ. ಇದು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಸಮನ್ವಯತೆಯಿಂದ ಕೆಲಸ ಮಾಡಿದ್ರೆ ಯಾವ ರೀತಿ ನಾವು ಮೆಸೇಜನ್ನು ಕೊಡ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ ಆಯ್ತದೆ. ಮತ್ತು ಈ ಕೆಲಸವನ್ನು ಮಾಡೋದಕ್ಕೆ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿರ್ತಂಥ karanataka ಸರ್ಕಾರವನ್ನು ವಿಶೇಷವಾಗಿ ಸನ್ಮಾನ್ಯ ಎಂ ಬಿ ಪಾಟೀಲ್ರ ನಾನು ಅಭಿನಂದಿಸ್ತೀನಿ. ಸಾಕಲ್ಲ? Thank you, thank you. ಮತ್ತು ಬೇರೆದೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ತಿಳಿಸ್ತೀವಿ.
ಈಗ ಸರ್, ಒಂದ್ ನಿಮಿಷ. ಈಗ
ನೀವು ಹೇಳಿ, ನಿಮ್ದು ಹೇಳಿ.
ನಾನು ಕೇಂದ್ರ ರೈಲ್ವೆ ಸಚಿವರನ್ನ ಅಭಿನಂದಿಸ್ತೇನೆ. ಅವರು ಬಹಳಷ್ಟು
अच्छा डिसीजन हो गया था।
ಅನೇಕ ವಿಚಾರಗಳ ಮೇಲೆ ನಮ್ಗೆಲ್ಲರಿಗೂ ಕೂಡ ಸ್ಫೂರ್ತಿಯನ್ನ ಕೊಟ್ಟಿದ್ದಾರೆ, ಶಕ್ತಿಯನ್ನ ತುಂಬಿದ್ದಾರೆ. ತ- ತತ್ಕ್ಷಣ ಇವತ್ತು ದಿವಸ ಅವರ ಅಧಿಕಾರಗಳ ಮುಂದೆ ಇವತ್ತು ದಿವಸ ಇವೆಲ್ಲವನ್ನು ಕೂಡ ನೀವು ಮಾಡಬೇಕು ಮತ್ತು ಅದಕ್ಕೆ ಏನ್ ಬೇಕೆಲ್ಲ ಸಹಾಯವನ್ನ, ಅದು ಆರ್ಥಿಕವಾಗಿರ್ಬೋದು ಅಥವಾ ತಾಂತ್ರಿಕವಾಗಿರ್ಬೇಕು, ಅದೆಲ್ಲವನ್ನು ಕೂಡ ಇದು ಮಾಡಿದ್ದಾರೆ. ಒಂದು ಪ್ರಮುಖವಾಗಿ ಇವತ್ತು ನಾವು ಆ, ಸ- ಕೇಂದ್ರ ಸಚಿವರ ಒಂದು ಆ, ನೇತೃತ್ವದಲ್ಲಿ ಸಭೆಯಲ್ಲಿ ಇವತ್ತು ಮೆಟ್ರೋ, ಸಬರ್ಬನ್ ರೈಲ್ವೆ ಮತ್ತು ರೈಲ್ವೇಸ್ ಇವು ಮೂರನ್ನು ಕೂಡ ಇವತ್ತು ದಿವಸ bengaluru ನಗರಕ್ಕೆ ಅವು ಒಂದಕ್ಕೊಂದು ಸಹಾಯಕ ಆಗ್ಬೇಕು, ಕಾಂಪ್ಲಿಮೆಂಟರಿ ಆಗ್ಬೇಕು. ಮೆಟ್ರೋ ಮತ್ತು ಸಬರ್ಬನ್ ರೈಲ್ವೆ ಮತ್ತು ಅವ್ರದ್ದು ಈಗ ಉದಯ ವಿಶೇಷವಾಗಿ ಅವರ ತುಮಕೂರು, ಬೆಂಗಳೂರಿಂದ ತುಮಕೂರುವರೆಗೆ ನಾಲ್ಕು ಲೇನ್ಸ್ ಅನ್ನ ಮಾಡ್ತಾ ಇದೀವಿ ಅಂತ ಹೇಳಿ, ಈ ಎಲ್ಲವೂ ಕೂಡ ಒಂದು ಒಂದಕ್ಕೊಂದು ಕಾಂಪ್ಲಿಮೆಂಟ್ ಆಗ್ಬೇಕು ಅಂತ ಹೇಳಿ ದಿಶೆಯಲ್ಲಿ ಒಂದು ಆ, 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 ವಿಚಾರವನ್ನ ಮಾಡಿದೀವಿ. ಅದಕ್ಕೆ ಸಚಿವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಆ, ಕೆಲವೊಂದು ಅಧಿಕಾರಿಗಳು, ನಮ್ಮ ತುಷಾರ್ ಗಿರಿನಾಥ್ ಇರ್ಬೋದು, ಮಹೇಶ್ವರ್ ಇರ್ಬೋದು, ನಮ್ಮ ಮಂಜುಳಾ ಮೇಡಮ್ ಇರ್ಬೋದು, ಅದೇ ರೀತಿ ಕೆ ಆ, ರೈಲ್ವೆ ಹಿರಿಯ ಇಬ್ಬರು ಅಧಿಕಾರಿಗಳು, ಒಂದು ಆರು ಜನರ ಒಂದು ಟೀಮ್ ಮಾಡಿ ಇದನ್ನ ಆ, ಒಂದು ಕ್ಲಾರಿಟಿ ಇರ್ಬೇಕು ನಮ್ಮಲ್ಲಿ ಎಲ್ಲವನ್ನು ಕೂಡ, ಯಾವ್ಯಾವ ಎಲ್ಲಿ ಮೆಟ್ರೋ ಹೋಗ್ತದೆ, ಎಲ್ಲಿ ಸಬರ್ಬನ್ ರೈಲ್ವೆ ಹೋಗ್ತದೆ, ಎಲ್ಲಿ ರೈಲ್ವೇಸ್ ಅವರು ಕಾರ್ಯಗಳನ್ನ ನಾಲ್ಕು ಲೇನ್ಸ್ ಮಾಡ್ತಾ ಇದ್ದಾರೆ. ಅದು ಒಂದು ಮುಖ್ಯವಾದಂತ ಒಂದು ಆ, ಅರ್ಥಪೂರ್ಣವಾದಂತ ಒಂದು ವಿಚಾರವನ್ನ ಇವತ್ತು ದಿವಸ ನಾವು ಆ ಬಗ್ಗೆ ಒಂದು ಚಿಂತನೆಯನ್ನು ಮಾಡ್ಲಿಕ್ಕೆ, ಆ ಬಗ್ಗೆ ಒಂದು ಆ, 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 ತಿಳ್ಕೊಳ್ಳಿಕ್ಕೆ ಒಂದು ಪ್ರಯತ್ನವನ್ನ ಬಹಳ ಸ್ಪಷ್ಟವಾಗಿ ಮಾಡಿದೆವು. ಅದಲ್ಲದೆ ನಾವು ಕೆರೈಡನ್ನ ಇವತ್ತು ಆ, ಎಕ್ಸ್ಪ್ಯಾಂಡ್ ಮಾಡಲಿಕ್ಕೆ ಹಿಂದೆ ಅವರು ಕೇಳಿದ್ರು. ನಾವು ಬೆಂಗಳೂರಿಂದ ಆ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಮಾಗಡಿ, ಮೈಸೂರು, ಬಂಗಾರಪೇಟೆ. ಅದಕ್ಕೆ ಸಚಿವರು ಮತ್ತು ಹಿರಿಯ ಅಧಿಕಾರಿಗಳು ಎಲ್ಲೆಲ್ಲಿ ಅವರು ತಮ್ಮ ತಮ್ಮ ಆ, ರೈಲ್ವೆಗಳು ಮಾಡ್ತಾ ಇದ್ದಾವೆ, ಅದನ್ನ ಡುಪ್ಲಿಕೇಶನ್ ಆಗಬಾರ್ದು, ಅದನ್ನ ಆಗ್ಲಾರ್ದೆ ಅಂತ ರೀತಿಯಲ್ಲಿ ಆ, ನೀವು ಕ- ಅದನ್ನ ಆ, ಏನು ಆರು ಜನ ಟೀಮ್ ಮಾಡಿದ್ದಾರೆ, ಆ ಟೀಮ್ನಲ್ಲಿ ಡುಪ್ಲಿಕೇಶನ್ ಆಗದ ಹಾಗೆ ನೀವು ಅದು ಮಾಡ್ಕೊಳ್ಳಿ. ಅದಕ್ಕೆ ನಾನು ಆ, ವ- ಎಲ್ಲ ರೀತಿಯ ಸಹಕಾರವನ್ನ ಸಹಾಯವನ್ನು ಮಾಡ್ತೀನಿ ಅಂತೇಳಿ ಸನ್ಮಾನ್ಯ ಸಚಿವರು ಹೇಳಿದ್ದಾರೆ. ಮತ್ತು ರೋಲಿಂಗ್ ಸ್ಟಾಕ್ ಸಂಗ್ರಹಣೆ ಬಗ್ಗೆ ಅವರು ತ- ನಾವು ತಾವೇ ಇವತ್ತು ಆ, ಚ- ಚೆನ್ನಾಗಿ ಹೋಗಿ ಬಂದಿದ್ದೀನಿ, ಅಲ್ಲಿ ಕ- ಕರ್ಕೊಂಡು ಹೋಗಿ ಅದನ್ನ ರೋಲಿಂಗ್ ಸ್ಟಾಕ್ ನಮ್ಗೆ ಏನ್ ಬೇಕಾಗ್ತದೆ ಅಂತ ಕೋಚಸ್ ಇರ್ತದಲ್ಲ, ಅದನ್ನ ಆ, ನಾನು ಸಂಪೂರ್ಣವಾಗಿ ಮಾರ್ಗದರ್ಶನ ಮಾಡ್ತೀನಿ, ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಕೂಡ ಸನ್ಮಾನ್ಯ ಸಚಿವರು ಕೂಡ ಹೇಳಿದ್ದಾರೆ. ಇದಲ್ಲದೆ ನಾವು ವಿನಂತಿಯನ್ನು ಮಾಡಿಕೊಂಡೆ, ಈಗ ಪ್ರಮುಖವಾಗಿ ಈ ಚಿತ್ರದುರ್ಗ, ಹೊಸಪೇಟ್, ಕೊಪ್ಪಳ, ಆಲ್ಮಟ್ಟಿ, ವಿಜಯಪುರ ಮಾರ್ಗವಾಗಿ ಹೊಸ ರೈಲ್ವೆ ಯೋಜನೆಗೆ ಒಂದು ಒಪ್ಪಿಗೆ ಸೂಚಿಸನ್ನು ಕೇಳಿದ್ವಿ. ಈಗಾಗಲೇ ಅದನ್ನ ಅವರು ಸರ್ವೆ I think ಮಾಡಿದ್ದಾರೆ, ಹ್ಞೂ ಹ್ಞೂ ಮಾಡಿದ್ದಾರೆ.
ಇಲ್ಲ, ಕೆಲಸ ಶುರು ಮಾಡಿಸಿದ್ದೀವಿ, ಹೇಳ್ತೀನಿ ಕೊಡಿ,
ಅದಕ್ಕೆ ಅದನ್ನ ಮಾಡಿ ಅದನ್ನ ಪಾಸಿಟಿವ್ ಆಗಿ ಇವತ್ತು ದಿವಸ ಅದನ್ನ ಆ, ನಾವು ಕನ್ಸಿಡರ್ ಮಾಡ್ತೀವಿ ಅನ್ನೋದನ್ನು ಸನ್ಮಾನ್ಯ ಸಚಿವರು ಹೇಳಿದ್ದಾರೆ. ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಗೆ ಏನಾಗಿದೆ ಇವತ್ತು ನಮ್ಮ ಇಂಡಸ್ಟ್ರೀಸ್ಗೆ, ಆ ಇವತ್ತು ಬಹಳ ಕಡೆ ತಮಿಳುನಾಡು ಹೋದ್ಮೇಲೆ ಚೆನ್ನೈ ಚೆನ್ನೈ ಪೋರ್ಟ್ ಇದೆ, ಆ ಮುಂಬೈ ಮುಂಬೈ ಪೋರ್ಟ್ ಇದೆ, ಬೆ- ಬೇರೆ ಬೇರೆ ಆಂಧ್ರಕ್ಕೆ ಹೋದ್ಮೇಲೆ ಬೇರೆ ಬೇರೆ ಪೋರ್ಟ್ಸ್ಗಳಿದೆ, ಬಂದರುಗಳು. ನಮಗೆ ಆ ಒಂದು ಡಿಸ್ಅಡ್ವಾಂಟೇಜ್ ಇದೆ ಬಹಳಷ್ಟು. ನಮಗೆ ಈ ಏನು ಗ್ರೀನ್ ಹೈಡ್ರೋಜನ್ ಪ್ರಾಜೆಕ್ಟ್ಸು, ಸೆಮಿ ಕಂಡಕ್ಟರ್ ಅದು ಬಂದಾಗ ನಮಗೆ ಪೋರ್ಟ್ ಹತ್ರ ಇರುವಂಥ ಇಂಡಸ್ಟ್ರೀಸ್ ಅಂತ ಕೇಳ್ತಾರೆ. ಅದಕ್ಕೆ ನಾವು ಅವ್ರಿಗೆ ಈ ಬೆಂಗಳೂರು ಹಾಸನ್ ಮಂಗಳೂರು ಜೋಡಿ ಮ- ರೈಲು ಮಾರ್ಗ ನಿರ್ಮಾಣಕ್ಕೆ ಇವತ್ತೊಂದು ಸಹ ತಾವು ಒತ್ತನ್ನು ಕೊಡ್ಬೇಕಂದಿದೀವಿ. ಅದಕ್ಕೆ ಅವರು ಪೋರ್ಟ್ ಹಿತದೃಷ್ಟಿಯಿಂದ, ಕೈಗಾರಿಕಾ ಹಿತದೃಷ್ಟಿಯಿಂದ ಅದನ್ನ ಆ, ಸನ್ಮಾನ್ಯ ಸಚಿವರು ಈಗಾಗಲೇ ನಾನು ಅದ್ರ ಬಗ್ಗೆ ಕ್ರಮ ಕೈಗೊಂಡಿದ್ದೀನಿ ಅಂತ ಹೇಳಿದ್ದಾರೆ. ಆ ಬಗ್ಗೆ ಅದನ್ನೊಂದು ನಾನು ಅವ್ರಿಗೆ ಅಭಿನಂದಿಸ್ತೇನೆ. ಅದೇ ರೀತಿ ನಮ್ಮ ಸ್ವಲ್ಪ ಸ್ವಾರ್ಥನೂ ಕೂಡ ವಿಜಯಪುರ ಬೆಂಗಳೂರು ವಿಜಯಪುರ ನಡುವಿನ ರೈಲು ಪ್ರಯಾಣನ ಸಣ್ಣ ಪುಟ್ಟ ಬದಲಾವಣೆ ಅಂದ್ರೆ ಹದಿನಾಲ್ಕು ಗಂಟೆದಿಂದ ಹತ್ತು ಗಂಟೆಗೆ ಇಳಿಸ್ಲಿಕ್ಕೆ ಹುಬ್ಬಳ್ಳಿ ಮತ್ತು ಇನ್ನಿತರ ಗದಗ್ನಲ್ಲಿ ಇವತ್ತು ದಿವಸ ಈಗಾಗಲೇ ರೈಲ್ವೆ ರೈಲ್ವೆದವರು ಬೈಪಾಸ್ ಅನ್ನು ಮಾಡಿದ್ದಾರೆ. ಬೈಪಾಸ್ ಮೂಲಕ ಹೊಸ ಟ್ರೈನ್ ಅನ್ನು ಮಾಡಿದ್ರೆ ಇವತ್ತು ನಮಗೆ ವಿಜಯಪುರ ಬೆಂಗಳೂರಿಗೆ ನಾಲ್ಕು ತಾಸು ಅದು ಆ, ಸಮಯ ಕಡಿಮೆ ಆಗ್ತದೆ.
ಕಡಿಮೆ ಆಯ್ತದೆ.
ಅದನ್ನು ಒಂದು ಕೂಡ ಮತ್ತು ಅದೇ ಒಂದೇ ಮಾತ್ರ ಒಂದು ಒಂದೇ ಆ, ಭಾರತ ಟ್ರೈನನ್ನು ಕೂಡ ಅಥವಾ ಎಕ್ಸ್ಟೆಂಡ್ ಮಾಡಿ ಅಂತೇಳಿ ವಿನಂತಿಯನ್ನು ಮಾಡ್ಕೊಂಡಿದ್ದೇನೆ. ಮತ್ತು ಧಾರವಾಡ ಕಿತ್ತೂರು ನಡುವಕ್ಕೆ ಒಂದು ದಿವಸ ಏನು ಆ, ಬೆಳಗಾವಿಗೂ ಕೂಡ ಸುಮಾರು ಎರಡೂವರೆ ವರ್ಷ ಎರಡೂವರೆ ಗಂಟೆ ಇವತ್ತೊಂದು ದಿವಸ ಕಡಿಮೆ ಆಗ್ತದೆ. ಅದನ್ನು ಕೂಡ ಸ್ವಲ್ಪ ಭೂಸ್ವಾಧೀನ ಸಮಸ್ಯೆ ಇತ್ತು, ಅದನ್ನು ಕೂಡ ಈಗ ಪರಿಹಾರ ಇದಕ್ಕೆ ಇವತ್ತೊಂದು ದಿವಸ ಅದು ಬಂದಿದೆ. ಅದನ್ನು ಆದಷ್ಟು ಬೇಗ ಭೂಮಿಯನ್ನ ನಾವು ಅವ್ರಿಗೆ ಕೊಡಿಸ್ತೇವೆ. ಮತ್ತು ತಾವು ತಮ್ಮ ಅವ್ರದೇ ತುಮಕೂರು ದಾವಣಗೆರೆ ಮತ್ತು ತುಮಕೂರು ರಾಯದುರ್ಗ ಯೋಜನೆಗಳನ್ನ ನಿಗದಿತ ಸಮಯಕ್ಕಿಂತ ಮುಂದೆ ಮುಂದೆ ಮುಗಿಸ್ಲಿಕ್ಕೆ ಇವತ್ತೊಂದು ದಿವಸ ಅವರಿಗೆ ಆದ್ಯತೆಯನ್ನು ಅವ್ರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಇನ್ನೊಂದು ಪ್ರಮುಖವಾಗಿ ಇನ್ನೊಂದು ಇದನ್ನು ಕೂಡ ಇಂಡಸ್ಟ್ರೀಸ್ಗೆ ನಮಗೆ ಕೈಗಾರಿಕೆಗೆ ಬಹಳ ಉತ್ತೇಜನ ನೀಡುವಂಥದ್ದು. ಯಾಕಂದ್ರೆ ನಮಗೆ ಬಂದರುಗಳ ಅಡ್ವಾಂಟೇಜ್ ಏನಿದೆ, ಅವ್ರಿಗೆ ಬಂದರುಗಳು ಮಂಗಳೂರು ಮತ್ತು ಆ, ನಮ್ಮ ಕಾರವಾರ ಇದ್ರೂ ಕೂಡ ಅವಕ್ಕೆ ಕನೆಕ್ಟಿವಿಟಿ ನಮಗೆ ಬಹಳ ಆ, ಇದು ಇರುವುದರಿಂದ ನಾವು ಸ್ವಲ್ಪ ಕೈಗಾರಿಕೆಯಲ್ಲಿ ಹಿಂದೆ ಉಳಿಯುವಂಥದ್ದಾಗಿದೆ ಕೆಲವೊಂದು ವಲಯಗಳಲ್ಲಿ. ಅದಕ್ಕಾಗಿ ಈ ಹುಬ್ಳಿ ಅಂಕೋಲ ಯೋಜನೆ ಇವತ್ತು ಸಹ ಈಗಾಗಲೇ ಸಚಿವರು ಹೇಳಿದ್ರು, ಇದನ್ನ ಏನು ಕೇಂದ್ರ ವೈಲ್ಡ್ ಲೈಫ್ ಬೋರ್ಡ್ ಬಂದಿತ್ತು, ಅದನ್ನ ನಾವು ಆ, ಕ್ರಮವನ್ನು ಕೈಗೊಂಡಿದ್ದೀವಿ. ಈಗ ಹುಬ್ಳಿ ಅಂಕೋಲ ಲೈನ್ ಅನ್ನು ಕೂಡ ಮಾಡಿದ್ರೆ ಒಂದ್ ಕಡೆ ಹಾಸನ್ ಮಂಗಳೂರು ಇದನ್ನ ಆಗುತ್ತೆ, ಇನ್ನೊಂದು ಆ, ಹಾಸನ್ ಮಂಗಳೂರು ಮೂಲಕ, ಇನ್ನೊಂದು ಇದು ಕಾರವಾರ ಮೂಲಕ, ಯ- ಓ- ಆ, ಉತ್ತರ ಕನ್ನಡ ಎರಡು ಪೋರ್ಟ್ಸ್ ನಮಗೆ ಕನೆಕ್ಟಿವಿಟಿ ಆಯ್ತು ಅಂದ್ರೆ ರಾಜ್ಯದ ಕೈಗಾರಿಕೆಗೆ ಇದಕ್ಕೆ ಬಹಳ ಅನುಕೂಲ ಆಗ್ತದೆ. ಅದಕ್ಕೆ ನಾನು ಎರಡನ್ನೂ ಕೂಡ ಬಹಳ ಸಹಾನುಭೂತಿಯಿಂದ ಬಹಳಷ್ಟು ಆ, ಕಾಳಜಿಯನ್ನ ಬದ್ಧತೆಯನ್ನ ನಮ್ಮ ಸಚಿವರು, ಯಾಕಂದ್ರೆ ಅವ್ರನ್ನ ನಾವು ಹೊಗಳಿಕೆ ಮಾಡ್ತೀವಿ ಅಂತಲ್ಲ, ಅವರು ನಡ್ಕೊಂಡಂತ ರೀತಿ ಅವತ್ತು ದಿವಸ ಅವರು ನಮ್ಗೆಲ್ಲರಿಗೂ ಮಾರ್ಗದರ್ಶನ ಮಾಡಿದ್ದು ಮತ್ತು ಸಪೋರ್ಟ್ ಮಾಡಿದ್ರೆ ನಾನು ಶ್ಲಾಘಿಸ್ತೇನೆ. ನಾನು ಮುಖ್ಯಮಂತ್ರಿಗಳ ಪರವಾಗಿ, ನಾನು ನಮ್ಮ ಕ- karanataka ಸರ್ಕಾರ, ಅವರು ಕೂಡ ನ- ನಮ್ಮವರೇ, ನಮ್ಮ ರಾಜ್ಯದವರೇ. ಹೀಗಾಗಿ ಬಹಳಷ್ಟು ಎಲ್ಲದಕ್ಕೂ ಕೂಡ ಅವರು ಆ, ಮ- ಆ, ತಮ್ಮ ಆ, ಏನು ಸ- ಸಹಕಾರವನ್ನ ತಂದುಕೊಡ್ಲಿಕ್ಕೆ ಆ, ಹೇಳಿದ್ದಾರೆ. ಮತ್ತು ಒಂದೇ ಮಾ- ಮಾ- ಭಾರತ ಎಕ್ಸ್ಪ್ರೆಸ್ ರೈಲುಗಳನ್ನ ಓಡಾಟವನ್ನು ಮತ್ತಷ್ಟು ಹೆಚ್ಚಿಗೆ ಮಾಡೋಕ್ಕಂತ ಒಂದು ವಿನಂತಿಯನ್ನ ಕೂಡ ಮಾಡಿದ್ದೇನೆ. ಅದನ್ನು ಕೂಡ ಅವರು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಟ್ಟಾರೆ ಆ, ಇದು ಬಹಳ ಒಂದು ಒಳ್ಳೆಯ ಮೀಟಿಂಗ್ ಆಗಿದೆ. karanataka ರಾಜ್ಯದ ಹಿತದೃಷ್ಟಿಯಿಂದ karanataka ರಾಜ್ಯ ಇವತ್ತು ಆ, ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಸನ್ಮಾನ್ಯ ಸಚಿವರು ಬಹಳಷ್ಟು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ನಮ್ಮೆಲ್ಲರೂ ನಮ್ಮ ಕೋರಿಕೆಗೂ ಕೂಡ ಅವರು ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದಗಳು.
ಒಂದು ನಿಮಿಷ, ಒಂದು ನಿಮಿಷಪ್ಪ, ಒಂದು ನಿಮಿಷ. ಎಂ ಬಿ ಪಾಟೀಲ್ ಸಾಹೇಬರ ದೊಡ್ಡತನಕ್ಕೆ ನಾನು ಋಣಿಯಾಗಿರ್ತೀನಿ. ನಾನು ಯೋಚನೆನೇ ಮಾಡಿರಲಿಲ್ಲ ಇಷ್ಟೆಲ್ಲವೂ ಕೂಡ ಆ, ರಾಜ್ಯದ ರೈಲ್ವೆ ಝೋನ್ಗೆ. ನನಗೆ ಇದಕ್ಕೆಲ್ಲ ಕಾರಣ ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು. ಹೋದ ಸಾರಿ ಹೋದ ವಾರ ಸುಮಾರು ಒಂದೂವರೆ ಗಂಟೆಗಳ ಕುಳಿತಾಗ ನಾನು ಅವ್ರ ಬಗ್ಗೆ ಮಾತನಾಡಿದ ಕೆಲವು ವಿಚಾರಗಳನ್ನು ಕೈಗೆತ್ಕೊಂಡು ನನಗಿದೆಲ್ಲವನ್ನು ನೀವು ಮಾಡಿ ಅಂತ ಸೂಚನೆ ಮೇಲೆ ನಾನು ಇವತ್ತು ಇಲ್ಲಿ ಬಂದು ಸುಮಾರು ಎರಡು ಗಂಟೆಗೂ ಮೇಲ್ಪಟ್ಟು ನಾವು ಚರ್ಚೆ ಮಾಡಿದ್ವಿ. ಹತ್ತಾರು ವಿಚಾರಗಳನ್ನು ಮಾತಾಡಿದ್ದೀವಿ. ನಮ್ಮ ಆಶಯ ಇವತ್ತು ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆ ನಲವತ್ತು ಸಾವಿರ ಡಬ್ಲಿಂಗ್ ಲೈನು ಇಡೀ ದೇಶದಲ್ಲಿ ಆಗಿದೆ. ತೊಂಬತ್ತೆರಡು ಪರ್ಸೆಂಟು ಎಲೆಕ್ಟ್ರಿಫಿಕೇಷನ್ ಆಗಿದೆ. ಮತ್ತು ಒಂದು ಏನಿವತ್ತು ಕೊಂಕಣ್ ರೈಲ್ವೆ, ಓ, ಇದು ವಂದೇ ಭಾರತ್ತು ಸಾಹೇಬ್ರು ಹೇಳಿದ್ದಾರೆ, ಹತ್ತು ಟ್ರೈನ್ಗಳನ್ನು ಹದಿನೈದನೇ ತಾರೀಕು ರಾಷ್ಟ್ರದ ಪ್ರಧಾನಿಗಳು ಎಲ್ಲಿಂದ ಅನೀಶ್ ಜಮ್ಶೆಡ್ಪುರದಿಂದ ಲೋಕಾರ್ಪಣೆ ಮಾಡುವಾಗ ಒಂದು ಟ್ರೈನು ಮೇ ಬಿ ಎಲ್ಲಿಂದ ಇನ್ನು ಪೂರ್ತಿ ಆಗಿಲ್ಲ. ಅದು ನನಗನ್ನಿಸ್ತದೆ ಕೈಗಾರಿಕಾ ಸಚಿವರ ಜಿಲ್ಲೆಗೆ ಹೋದು ಆಶ್ಚರ್ಯ ಪಡಬೇಕಾಗಿಲ್ಲ. ಮತ್ತು ಇನ್ನೊಂದು ಅಂಡರ್ ಪಾಸು ಮತ್ತು ಓವರ್ ಬ್ರಿಡ್ಜ್ಗಳು ಅವ್ರು ಎಷ್ಟು ಕೊಟ್ಟಿದ್ದಾರೋ ಅಷ್ಟಕ್ಕೂ ಕೂಡ ನಾವು ಭಾರತ ಸರ್ಕಾರ ಪೂರ್ತಿ, ನೀವು ಕೇವಲ ನಿಮ್ಮ ಒಂದೇ ಕ್ಷೇತ್ರದಲ್ಲ, ಎಲ್ಲೆಲ್ಲೇ ತಾವು ಹೇಳಿದಿರೋ ಇದೆಲ್ಲವನ್ನು ಕೂಡ ಮಾಡೋದಕ್ಕೆ ನಾವೇ ಭಾರತ ಸರ್ಕಾರ ರೈಲ್ವೆ ಇಲಾಖೆ ಹಣವನ್ನು ಮಾಡಿ ಅದನ್ನು ಎರಡು ವರ್ಷದಲ್ಲಿ ಮುಗಿಸ್ಕೊಡ್ತೀವಿ. ಮೂರನೇದು, ನಾವೇನಿವಾಗ ಚಿತ್ರದುರ್ಗ, ದಾವಣಗೆರೆ ಮತ್ತು ತುಮಕೂರಿನ ಲೈನು ಸುಮಾರು ತೊಂಬತ್ತು ಸುಮಾರು ವರ್ಷದ್ದು ಅದನ್ನು ಈಗಾಗಲೇ ಅಕ್ವಿಜೇಷನ್ ಪೂರ್ತಿ ಆಗಿದೆ, ಕೆಲಸನೂ ಕೂಡ ಮಾಡಿದ್ದೀವಿ. ಸಿರಾದಲ್ಲಿ ನಮ್ಮ ಸನ್ಮಾನ್ಯ ಜಯಚಂದ್ರ ಅವರು ಆರುನೂರು ಕೋಟಿ ರೂಪಾಯಿನ ಹೊಂದಿದ್ದನ್ನು ಅದನ್ನು ಕೂಡ ಫೌಂಡೇಶನ್ನ ನಾವು ನಮ್ಮ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರನ್ನು ಕರೀತಾ ಇದ್ದೀವಿ. ಇನ್ನು ರಾಯದುರ್ಗ, ಮಡಕಶಿರ, ಪಾವಗಡ, ಮಧುಗಿರಿ, ಕೊರಟಗೆರೆ, ಊರುಕೇರಿ, ತುಮಕೂರು ಇನ್ನೂರ ಏಳು ಕಿಲೋಮೀಟರ್ ಕೆಲಸ ಪೂರ್ತಿ ನೂರಕ್ಕೆ ನೂರು ಟೆಂಡರ್ ಆಗಿದೆ. ಈಗಾಗಲೇ ನಲವತ್ತು ಕಿಲೋಮೀಟ್ರಿಗೂ ಮೇಲ್ಪಟ್ಟು ಕೇವಲ ಮೂರು ತಿಂಗಳಲ್ಲಿ ಅದನ್ನು ಲೈನ್ ಯಾವ ಯಾವ ರೀತಿ ತರಬೇಕು ಏನೆಲ್ಲವನ್ನು ಕೂಡ ಮಾಡ್ತಾ ಇದ್ದೀವಿ. ನಾನು ನಿಮಗೆ ಒಂದು ವಿನಂತಿ ಮಾಡ್ತೀನಿ, ನನಗೆ ಸಾಹೇಬ್ರದ್ದು ಇನ್ನೊಂದು ದೊಡ್ಡ ಕೆಲಸ ಪೋರ್ಟು. ನಾವು ಈ ಪೋರ್ಟ್ಗೋಸ್ಕರವಾಗಿ ಒಂದು ಯಾವುದದು ಹುಬ್ಬಳ್ಳಿ ಅಂಕೋಲ, ಹುಬ್ಬಳ್ಳಿ ಅಂಕೋಲ ಅದು ತುಂಬ ವರ್ಷಗಳಿಂದ ಇತ್ತು. ಸ್ವತಃ ಅಶ್ವಿನಿ ವೈಷ್ಣವ್ ಅವರೇ ಮುತುವರ್ಜಿಯನ್ನು ವಹಿಸಿ ಫಾರೆಸ್ಟ್ ಇಲಾಖೆಯಲ್ಲಿ ಎಲ್ಲ ಥರದ ಯಾವ್ಯಾವ ರೀತಿ ಇದಾಗಬೇಕಾ ಎಲ್ಲವನ್ನೂ ಕೂಡ ಮಾಡಿರ್ತಕ್ಕಂಥ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ನಾನು ಮತ್ತೆ ಅವ್ರ ಜೊತೆ ಚರ್ಚೆ ಮಾಡಿ ಒಂದು ಐದು ನಿಮಿಷಪ್ಪ, ಒಂದು ಐದು ನಿಮಿಷ ಚರ್ಚೆ ಮಾಡಿದ್ದೀನಿ.
ಆಮೇಲೆ ಆಮೇಲೆ
ಇದಕ್ಕೊಂದು ರೂಪವನ್ನು ನಾನು ಸನ್ಮಾನ್ಯ ಮಂತ್ರಿಗಳ ಸಮಕ್ಷಮದಲ್ಲಿ ಸನ್ಮಾನ್ಯ ಕೈಗಾರಿಕಾ ಮಂತ್ರಿಗಳು, ಮೂಲಭೂತ ಸೌಕರ್ಯ ಅಭಿವೃದ್ಧಿ ಮಂತ್ರಿಗಳನ್ನು ಕೂಡ ದೆಹಲಿಗೆ ಅವ್ರ ಕಚೇರಿಯಲ್ಲಿ ಕರೆಸಿ ಈ ಎಲ್ಲಕ್ಕೂ ಕೂಡ ಮಾತನಾಡಿ ಅವರ ಏನೋ ಒಂದು ದೂರದೃಷ್ಟಿ ಚಿಂತನೆ ಇದೆ. ವಿಶೇಷವಾಗಿ ಚಿತ್ರದುರ್ಗ, ಹೊಸಪೇಟೆ, ಕೊಪ್ಪಳ, ಆಲಮಟ್ಟಿ ಈ ಮಾರ್ಗದ ಹೊಸ ಯೋಜನೆ ಏನಿದೆ, ನನಗೆ ತಿಳಿದ ಮಟ್ಟಿಗೆ ಪ್ರಧಾನಿಗಳ ಒಂದು ಚಿಂತನೆ ಇದೆ. ಈ ದೇಶದಲ್ಲಿ ಏನು ಇವತ್ತು ಲೈನ್ಗಳಿದೆ, ಕರ್ನಾಟಕಕ್ಕೆ ಹೆಜ್ಜಾಲ, ಕನಕಪುರ, ಹಾರೋಹಳ್ಳಿ, ರಾಮ ಇದು ಮತ್ತು ಮಳವಳ್ಳಿ, ಸಾತನೂರು ಆ ಮಾರ್ಗವಾಗಿ ಚಾಮರಾಜನಗರಕ್ಕೆ ನೂರ ನಲವತ್ತೆರಡು ಕೋಟಿ ರೂಪಾಯಿಗಳ ಒಂದು ಯೋಜನೆ ಬೋರ್ಡ್ ತಂದಿದ್ದೀನಿ ಈಗಾಗಲೇ. ಇದು ಕೂಡ ಏನು ಈಗಾಗಲೇ ಸ್ಯಾಂಕ್ಷನ್ ಆಗಿದೆ ಸಾಹೇಬ್ರದ್ದು, ಇದಕ್ಕೆ ಒಂದು ಮೋಕ್ಷ, ಅದಕ್ಕೇನು ತೊಂದರೆ ಏನಿಲ್ಲ ನಿಮ್ಮ ಈ ಕೆಲಸಗಳಿಗೆ. ಒಂದು ವಿಜಯಪುರ ಮತ್ತು ಇದು ಪೋರ್ಟಿಂದೇನಿದೆ
ಹಾಂ, ಇದು ಮಂಗಳೂರು.
ಮಂಗಳೂರು ಪೋರ್ಟ್ಗೆ ನಾವು ಸಕಲೇಶ್ಪುರದ ಹತ್ರ ಇದ್ದಂಥ ಒಂದು ಹಡಲ್ಸನ್ನು ಕೂಡ ಮಾಡಿ ಸನ್ಮಾನ್ಯ ಸಚಿವರು ಮೊನ್ನೆ ಡಬಲಿಂಗ್ ಲೈನ್ ಮಾಡೋದಕ್ಕೆ ಇದು ಮಾಡಿದ್ದಾರೆ. ಅದೇ ರೀತಿ ಇದು ಕೂಡ ಒಂದು ಹಂತಕ್ಕೆ ತರ್ತಾ ಇದ್ದೀವಿ. ಸನ್ಮಾನ್ಯ ಸಚಿವರಿಗೆ ಒಂದು ಮಾತನ್ನು ಹೇಳ್ತೀನಿ, ರೈಲ್ವೆ ಇಲಾಖೆ ಐವತ್ತು ವರ್ಷದಲ್ಲಿ ಆಗದೇ ಇರೋ ಸಾಧನೆಯನ್ನು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಮಾಡ್ತಾ ಇದ್ದಾರೆ. ಅನ್ಯತಾ ಭಾವಿಸ್ಕೊಳ್ಬಾರ್ದು, ತಾವು ಒಬ್ಬ ಹಿರಿಯ ಸಚಿವರಿದ್ದೀರಿ. ಈ ಕೆಲಸವನ್ನು ನಾವು ಮಾಡಿಸೋದಕ್ಕೆ ಎಲ್ಲ ಥರದ ಕ್ರಮವನ್ನು ತೆಗೆದುಕೊಳ್ತೀವಿ. ಇದರಿಂದ ನಿಮಗೇನು ಅನುಕೂಲ ಅಂತಲ್ಲ, ರಾಜ್ಯಕ್ಕೆ, ದೇಶಕ್ಕೆ, ವಿಶೇಷವಾಗಿ ಪೋರ್ಟ್ನಲ್ಲಿ ಸಾವಿರಾರು ಜನರಿಗೆ ಕೈಗಾರಿಕೆಗಳಿಗೆ ಕೆಲಸ ಸಿಗ್ತದೆ. ಇದು ಒಂದು. ಇನ್ನೊಂದು ಧಾರವಾಡ, ಕಿತ್ತೂರು, ಬೆಳಗಾವಿ ನಡುವಿನ ಇದು ಈಗಾಗಲೇ ಏನು ನಮ್ಮ ಆ, ಇದು ಅಕ್ವಿಜೇಷನ್ ಒಂದು ಹಂತಕ್ಕೆ ಬಂದಿದೆ ಅನ್ನೋದನ್ನ ನನ್ನ ಸಹೋದರಿ ಆ, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಸನ್ಮಾನ್ಯ ಜಗದೀಶ್ ಶೆಟ್ಟರು ನನ್ನ ಹತ್ರ ಮಾತಾಡಿದ್ದಾರೆ. ಇದು ಒಳ್ಳೆಯ ವಿಚಾರ, ಇದನ್ನು ಕೂಡ ಮಾಡ್ತೀವಿ.
ಹುಬ್ಳಿದು ಒಂದಿದೆ ಸರ್, ಅದನ್ನು ಬಗೆಹರಿಸ್ಕೊಡ್ತೀವಿ.
ಹು- ಹುಬ್ಳಿದು
ಧಾರವಾಡ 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 ಹುಬ್ಳಿ ಒಂದಿದೆ, ಅದು ಬಗ್ಗೆ ಬಗೆಹರಿಸ್ಕೊಡ್ತೀವಿ.
ಯಾವ್ಯಾವ್ದಿದೆ ನಾನು ಬಗೆಹರಿಸೋದಿಲ್ಲ, ಅವ್ರನ್ನೇ ನಮ್ಮ ಎಮ್ ಆರ್ ಸಾಹೇಬ್ರ ಹತ್ರ ಕರೆಸ್ತೀವಿ, ಕುಳಿತುಕೊಳ್ಳೋಣ. ಒಂದು ಸೌಹಾರ್ದತೆಯಿಂದ ರಾಜ್ಯಕ್ಕೆ ರೈಲ್ವೆ ಇಲಾಖೆಯಿಂದ ಯಾವ್ಯಾವ ರೀತಿಯ ಸಲಕರಣೆಗಳು, ಕೆಲಸಗಳಾಗಬೇಕು. ಇದು ಪ್ರ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಒಂದು ದೂರದೃಷ್ಟಿಯ ಚಿಂತನೆ. ಕರ್ನಾಟಕವು ಕೂಡ ಎಷ್ಟು ಮಟ್ಟಿಗೆ ಅಭಿವೃದ್ಧಿ ಆಗಬೇಕು ಅನ್ನೋದು ಬಯಕೆ ಇದೆ. ಅದಕ್ಕೆ ನಾನು ಅವ್ರು ಕೊಟ್ಟಿರ್ತಕ್ಕಂಥ ಎಲ್ಲದರ ಜೊತೆಯಲ್ಲಿ ನಾನು ಒಂದು ಮೀಟಿಂಗ್ನ ಫಿಕ್ಸ್ ಮಾಡ್ತೀವಿ. ಮತ್ತು ಕೋಚ್ಗಳ್ದು ಮತ್ತೊಂದು ಏನೇನಿದೆ ಇದೆಲ್ಲದರ ಬಗ್ಗೆಯಲ್ಲೂ ಕೂಡ ನಾನು ಒಂದು ಮಾಹಿತಿಯನ್ನು ಕೊಟ್ಟು, ಯಾಕಂದರೆ ಹೊರಗಡೆ ತೆಗೆದುಕೊಂಡಾಗ ಎಷ್ಟಾಗ್ತದೆ, ನಮ್ಮಿಂದ ಆದಾಗ ಎಷ್ಟಾಗ್ತದೆ, ಇದಕ್ಕೆ ಯಾವ್ಯಾವ ರೀತಿ ಇಂಟ್ರಾಕ್ಟ್ ಮಾಡಬೇಕು. ನಾನು ಮೊನ್ನೆ ಚೆನ್ನೈಗೆ ಹೋಗಿದ್ದೆ, ಕಲ್ಕಟ್ಟಾಗೆ ಹೋಗಿದ್ದೆ, ಐದ ಇದು ಸಿಕಂದ್ರಾಬಾದ್ಗೆ ಹೋಗಿದ್ದೆ. ಇದಲ್ಲದೆ ಮಣಿಪುರ ಮತ್ತು ಮೇಘಾಲಯ, ಛತ್ತೀಸ್ಗಢ ಕೆಲವು ಭಾಗಗಳಿಗೆ ನೀವು ಹೋಗಬೇಕು. ಸಣ್ಣ ಸಣ್ಣ ರಾಜ್ಯಗಳು, ಅಲ್ಲಿರ್ತಕ್ಕಂಥ ಯೋಜನೆಗಳು, ಅವರಲ್ಲಿರ್ತಕ್ಕಂಥ ಒಡಂಬಡಿಕೆ, ಅಭಿವೃದ್ಧಿ ಅಂದ ತಕ್ಷಣ ಎಲ್ಲವನ್ನು ಮರೀತಾರೆ, ಅಲ್ಲಿ ಎಲ್ಲ ಮರೀತಾರಣ್ಣ. ನಾನು ಇವತ್ತು ನನಗೆ ಭಾರಿ ಖುಷಿಯಾಗಿದ್ದು, ಒಬ್ಬ ಎಂ ಬಿ ಪಾಟೀಲರು ನಾನು ಕೇಳಿದ ತಕ್ಷಣ ಅದಕ್ಕೆ ವೇಳೆ ಕೊಟ್ಟಿದ್ದಾರೆ. ಇದು ನನ್ನ ಉದ್ದೇಶ, ಸಂದೇಶ ಅಲ್ಲ. ಸನ್ಮಾನ್ಯ ನಮ್ಮ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರು ಅವತ್ತು ನಮ್ಮ ಅಧ್ಯಕ್ಷ ಬಂದಿದ್ರು, ಕೆ ರೈಡ್ ಅಧ್ಯಕ್ಷರು ಭಾರಿ ಒದ್ದಾಡ್ತಾ ಇದ್ರು. ಅದಾದಮೇಲೆ ಅವರೇ ಒಂಥರ ಆದರು, ಇಷ್ಟೊಂದು ಕಾಳಜಿ ಇದೆ, ಕನ್ಸರ್ನ್ ಇದೆ ಅಂತ. ರೈಲ್ವೆ ಇಲಾಖೆ ಒಂದು ಎಷ್ಟು ಮಟ್ಟಿಗೆ ಇದಾಗ್ತಾ ಇದೆ ಅನ್ನೋದನ್ನು ತಾವೆಲ್ಲ ನೋಡಿದ್ದೀರಿ. ಇದರ ಕೊಡುಗೆ ಮೋದಿ ಅವ್ರದ್ದಿದೆ. ಅಣ್ಣ, ನಿಮ್ದು ಏನೇನಿದೆ ಎಲ್ಲಕ್ಕೂ ಕೂಡ ಎರಡು ಮೂರು ತಿಂಗಳಲ್ಲೇ ನಿಮ್ಮ ಜೊತೆಯಲ್ಲೇ ಕರ್ಕೊಂಡೋಗಿ ಇದೆಲ್ಲವನ್ನು ಮಾಡೋ ಜೊತೆಗೆ ಹೊಸ ಲೈನ್ಗಳನ್ನು ಸನ್ಮಾನ್ಯ ರಾಘ ಎಲ್ಲ ಇಪ್ಪತ್ತೆಂಟು ಜನ ಎಂ ಪಿಗಳು ಕೂಡ ಬಯಸ್ತಾ ಇದ್ದಾರೆ. ಬಹುತೇಕ ಕಡೆ ನಾವು ಈಗಾಗಲೇ ಒಂದು ಸೆಕೆಂಡು, ಒಂದು ನಿಮಿಷ, ಎರಡು ನಿಮಿಷ ನಿಲ್ಲಿಸ್ತಕ್ಕಂಥದ್ದು, ಮತ್ತೊಂದಾಗೋದು, ಕೋವಿಡ್ನಿಂದ ಆಗಿರ್ತಕ್ಕಂಥ ಕೆಲವು ನೋವುಗಳನ್ನು ಸರಿಪಡಿಸ್ತಕ್ಕಂಥದ್ದು. ತುಮಕೂರಿನ ನಾನು ಸಚಿವನಾದ ಮೇಲೆ, ಮಂತ್ರಿ ಎಂ ಪಿ ಆದಮೇಲೆ ಆ ಭಾಗದ ಜನರಿಗೆ ನಾನೇನೇನು ಕೊಟ್ಟಿದ್ದೀನಿ ಅನ್ನೋದನ್ನೆಲ್ಲ ಒಂದು ವೈಟ್ ಪೇಪರ್ನ ಇನ್ನೊಂದು ಹದಿನೈದು, ಒಂದು ಒಂದೂವರೆ ಎರಡು ತಿಂಗಳಲ್ಲಿ ಹೊರಡಿಸ್ತೀನಿ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡೋದಕ್ಕೆ ಇವತ್ತು ಕರ್ನಾಟಕದ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರದ ಹಿರಿಯ ಸಚಿವರಾದ ಸನ್ಮಾನ್ಯ ಎಂ ಬಿ ಪಾಟೀಲರು ಒಂದು ದೊಡ್ಡ ಮನಸ್ಸನ್ನು ಮಾಡಿದ್ದಾರೆ. ಭಾರತ ಸರ್ಕಾರದ ಪರವಾಗಿ, ನನ್ನ ಇಲಾಖೆ ಪರವಾಗಿ, ಅಶ್ವಿನಿ ವೈಷ್ಣವ್ ಅವರು ನಮ್ಮ ರಾಜ್ಯ, ನಮ್ಮ ಕೇಂದ್ರದ ಮಂತ್ರಿಗಳ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಒಂದು ಮಾಧ್ಯಮದ ಸ್ನೇಹಿತರಿಗೆ ಹೇಳ್ತೀನಿ, ಅಂಡರ್ ಪಾಸು, ಓವರ್ ಬ್ರಿಡ್ಜ್ಗಳು ತುಂಬ ವರ್ಷದಿಂದ ಇದ್ದು ನಾವೇ ಸ್ವತಃ ತೀರ್ಮಾನ ಮಾಡಿ ನೂರಕ್ಕೆ ನೂರು ರೈಲ್ವೆ ಇಲಾಖೆ ಬರ್ಸೋದು ಅಂತ ಮಾಡಿದ್ವಿ.
ಹನ್ನೊಂದು ಸಾವಿರ ಕೋಟಿ ರಾಜ್ಯ ಸರ್ಕಾರ, ಇದು ಕೇವಲ ಸಿದ್ದರಾಮಯ್ಯನವ್ರ ಕಾಲದಲ್ಲ, ಎಸ್ ಎಂ ಕೃಷ್ಣ ಅವ್ರ ಕಾಲದಿಂದ ಇತ್ತು, ನಮ್ಮ ಕಾಲದಲ್ಲೂ ಇತ್ತು. ಇದಾಗೋದಿಲ್ಲ ಅನ್ನೋ ತೀರ್ಮಾನ ಮಾಡಿ ನಾವು ಕೈಗೆತ್ಕೊಂಡಿದ್ದೀವಿ. ಇನ್ನು ಮುಂದೆ ರೈಲ್ವೆ ಇಲಾಖೆಯಲ್ಲಿ ಲ್ಯಾಂಡನ್ನು ಅಕ್ವಿಜೇಷನ್ ಮಾಡ್ತಕ್ಕಂಥ ಹೊಣೆ ಮಾರಿಕ ಆಯಾ ರಾಜ್ಯ ಸರ್ಕಾರಗಳೇ ಮಾಡಬೇಕಾಗ್ತದೆ. ಏನು ಸಾಹೇಬ್ರೆ, ಆಯಾ ರಾಜ್ಯ ಸರ್ಕಾರವೇ ಮಾಡಬೇಕಾಗ್ತದೆ. ಬಾಕಿ ಯೋಜನೆಗಳನ್ನು ನಾವು ಮಾಡೋದಕ್ಕೆ ತ್ವರಿತಗತಿ ಇದ್ದೀವಿ. ಅದರೊಳಗೂ ವಿಶೇಷವಾಗಿ ತಾವು ಏನು ಕೊಟ್ಟಿದ್ದೀರಿ, ನಿಮ್ಮೆಲ್ಲ ಅವಶ್ಯಕತೆಗಳನ್ನು ಒಟ್ಟಾಗಿ ಸೇರಿ ಇಬ್ಬರೂ ಸೇರಿ ಕೆಲಸ ಮಾಡಿ ಅದು ಜನರ ಮೆಚ್ಚುಗೆಗೆ ನಿಮ್ಮ ಒಂದು ಕೊಡುಗೆಯನ್ನು, ನೀವು ಇರ್ತಕ್ಕಂಥ ದೂರದೃಷ್ಟಿಯನ್ನು ನನಗೂ ಕೂಡ ಹಂಚ್ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ.
ಸರ್, ಲೆಟರ್ ಕೊಡಿ.
ಅಭಿನಂದನೆಗಳು.
ಸರ್, ಟೋಟಲ್ ಎಷ್ಟು ಲ್ಯಾಂಡ್ ಲ್ಯಾಂಡ್ ರಿಕ್ವೈರ್ಮೆಂಟ್ ಇದೆ ಮತ್ತೆ ಫಿನಾನ್ಷಿಯಲ್ ಇಂಪ್ಲಿಕೇಶನ್ ಎಷ್ಟಿದೆ ಸರ್?
ನೋಡಿ, ಈಗಾಗಲೇ ನಮಗೆ ರಾಯದುರ್ಗ, ಚಿತ್ರದುರ್ಗ ಸುಮಾರು ಎರಡು ಸ ನಾಲ್ಕು ಸಾವಿರ ಚಿಲ್ಲರೆ ಎಕರೆ ಜಮೀನು, ಕೇವಲ ನೂರ ಎಪ್ಪತ್ತೈದು ಒಟ್ಟು ತುಮಕೂರು ರಾಯದುರ್ಗ ಎರಡು ಸಾವಿರದ ನಾನ್ನೂರ ತೊಂಬತ್ತೈದು ಕಿಲೋಮೀಟ್ರು ಎಕರೆ. ಇದ್ರೊಳಗೆ ಉಳಿದಿರೋದು ಬರೀ ಎಂಬತ್ಮೂರು ಕಿಲೋಮೀಟ್ರ್ ಮಾತ್ರ ನಮ್ಗೆ ಅಕ್ವಿಜೇಷನ್ ಆಗಬೇಕಾಗಿರೋದು.
ತೊಂಬತ್ತೈದು.
ತೊಂಬತ್ತು ಎಕರೆ ತೊಂಬತ್ತು ಎಕರೆ. ಹಾಗೆ ಇಲ್ಲಿ ಇನ್ನು ಬಾಕಿದೆಲ್ಲವೂ ಕೂಡ ಮಾಡಿದ್ದೀವಿ. ತುಮಕೂರು ಚಿತ್ರದುರ್ಗ ನೂರ ಎಂಬತ್ತೆರಡು ಕಿಲೋಮೀಟ್ರು, ಎರಡು ಸಾವಿರದ ನೂರ ನಲವತ್ತೈದು ಕೋಟಿ ಇದು ಕೋಟಿ ಅದು ಇದಾಗೋದು ಕಾಮಗಾರಿ. ನಮಗೆ ಉಳ್ಕೊಂಡಿರೋದಲ್ಲಿ ಇನ್ನೇನಿದ್ರು ಇನ್ನೊಂದು ನೂರ ತೊಂಬತ್ತು ಎಕರೆ ಮಾತ್ರ ಅಕ್ವಿಜೇಷನ್ ಆಗಬೇಕು. ಜಿಲ್ಲಾಧಿಕಾರಿಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಸ್ವತಃ ನಾವು ರಿಕ್ವೆಸ್ಟ್ ಮಾಡಿ ಪತ್ರ ಬರೆದ ಮೇಲೆ ಸಭೆ ಮಾಡಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಈ ಯೋಜನೆಗಳನ್ನು ಪ್ರಧಾನಮಂತ್ರಿಗಳು ತುಂಬ ಆಸಕ್ತಿ ವಹಿಸಿ ಮಾಡ್ತಾ ಇದ್ದಾರೆ. ನಾವು ಅದು ಕೈ ಜೋಡಿಸ್ಬೇಕು ಅಂತ ಎಂ ಬಿ ಪಾಟೀಲರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ. ನನಗನ್ನಿಸ್ತದೆ
ಆಮೇಲೆ ಎಲ್ಲ ಎಲ್ಲ ನಾವು ರಿವ್ಯೂ ಮಾಡಿದ್ದೀವಿ ಸರ್. ಎಲ್ಲಾನು ಕೂಡ ಲ್ಯಾಂಡ್ ಎಕ್ವಿಷನ್ ಏನೇನು ಯಾವ ಲ್ಯಾಂಡ್ ಆಗ್ಬೇಕಂತ ರಿವ್ಯೂ ಮಾಡಿದ್ದೀವಿ ಸರ್.
ಎಸ್ ಎಸ್
ಟಾರ್ಗೆಟ್ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳಿಗೂ ಹೇಳಿದ್ದೀವಿ. ಇನ್ನು ಹುಬ್ಳಿ ಧಾರವಾಡ ಹುಬ್ಳಿ ಧಾರವಾಡ ಒಂದು ಉಳಿದಿದೆ, ಬೆಳಗಾವಿ ತಮಗೆ ಬಗೆಹರಿದಿದೆ. ಹುಬ್ಳಿ ಧಾರವಾಡದಾದ್ರೆ ಅದೊಂದು ನಾಲ್ಕೂವರೆ ಗಂಟೆಗಳ ಆ, ಬೆಳಗಾವಿ ಮತ್ತು ಹುಬ್ಳಿ ಕಡಿಮೆ ಆಗುತ್ತದೆ.
ಕಡಿಮೆ ಆಯ್ತದ ಅವಾಯ್ಡ್ ಆಯ್ತು.
ಹುಬ್ಳಿ ಧಾರವಾಡಕ್ಕೆ ಹೋಗಕ್ಕೆ ನಾಲ್ಕು ನಾಲ್ಕೂವರೆ ಗಂಟೆ ಕಡಿಮೆ ಆಗ್ತದೆ. ಅದು ಕೂಡ ಬಗೆಹರಿಸ್ಕೊಡ್ತೀವಿ. ಲ್ಯಾಂಡ್ ಎಕ್ವಿಷನ್ ಬಹಳ ಸ್ಪೀಡಪ್ ಮಾಡಿದೀವಿ. ನಾನೇ ಸ್ವತಃ ಇವತ್ತು ದಿವಸ ಅದನ್ನ ಮೀಟಿಂಗ್ ಮಾಡಿ ಮಾನಿಟರ್ ಮಾಡಿ ಆ ಬಾಟಲ್ ನೆಕ್ಸ್ ಎಲ್ಲೆಲ್ಲಿ ಇದಾವೆ ಅದು ಲ್ಯಾಂಡ್ಸ್ ಕೊಡಿಸುವಂತ ಮಾಡ್ತೀವಿ. ಒಂದೇ ಒಂದು ಉಳಿದಿದೆ ಹುಬ್ಳಿ ಧಾರವಾಡದೊಂದು, ಅದು ಒಂದು ಬಗೆಹರಿಸ್ಕೊಡ್ತೀವಿ. ಸಂತೋಷ್ ಲಾಡ್ ಅವ್ರ ಜೊತೆ ಮಾತಾಡಿದ್ದೀನಿ. ಸ್ವಲ್ಪ ರೈತರ ಸ್ವಲ್ಪ ರೆಸಿಸ್ಟೆನ್ಸ್ ಇದೆ, ಅಲೈನ್ಮೆಂಟ್ ಚೇಂಜ್ ಮಾಡುವ, ಅಲೈನ್ಮೆಂಟ್ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ. ರೈತರನ್ನ ಕನ್ವಿನ್ಸ್ ಮಾಡಿ ನಾವು ಸಂತೋಷ್ ಲಾಡ್ ಅವರು ಅದೊಂದು ಬಗೆಹರಿಸ್ಕೊಡ್ತೀವಿ. ಅದು ಬಗೆಹರಿಸ್ಕೊಟ್ರೆ ಬಹುಶಃ ಆ, ಎಲ್ಲನೂ ಕೂಡ ಲ್ಯಾಂಡ್ ಎಕ್ವಿಷನ್.
ಇಷ್ಟು ತ್ವರಿತಗತಿಯಲ್ಲಿ ಯಾವ ಕಾಲದಲ್ಲೂ ಕೂಡ ಲ್ಯಾಂಡ್ ಅಕ್ವಿಸಿಷನ್ ಆಗಿರಲಿಲ್ಲ. ರೈಲ್ವೆ ಯೋಜನೆಗಳು ಕೂಡ ಇಷ್ಟೊಂದು ತ್ವರಿತಗತಿಯಲ್ಲಿ ಆಗಿರಲಿಲ್ಲ. ಅದಕ್ಕೆ ಮಾಡೋದಕ್ಕೆ ಚಾಲನೆಯನ್ನು ಎರಡೂ ಸರ್ಕಾರಗಳು ಒಟ್ಟಾದಾಗ ಹೇಗೆ ಮಾಡ್ಬೋದು ಅನ್ನೋದಕ್ಕೆ ಒಂದು ಇದಾಗಿದೆ. ಬಟ್ ಹಣವನ್ನು ಆರ್ ಒ ಬಿಯನ್ನು ನಾವೇ ಮಾಡ್ತಾಯಿದ್ದೀವಿ.
Time bound program
Suburban ಪ್ರಾಜೆಕ್ಟ್ಗೆ sir, ಸಬರ್ಬನ್ ಪ್ರಾಜೆಕ್ಟ್ಗೆ sir
ಆ
time bound program ಮಾಡಿ ಮಾಡೋದು.
ಟೈಮ್ ಬಾಂಡ್ ಪ್ರೋಗ್ರಾಮು ಮಾಡಿದ್ದೀವಿ. ನಮ್ಮ ಯೋಜನೆಗಳು ಏನು ಇವತ್ತು ನಾವು ತಗೊಂಡಿದ್ದೀವಿ ಎಲ್ಲವನ್ನು ಕೂಡ ನಮ್ಮ ಕಾಲದಲ್ಲೇ ಮುಗಿಸ್ಬೇಕು ಅನ್ನೋದು ಸನ್ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಸಂಕಲ್ಪ, ಚಿಂತನೆ ಅಲ್ಲ, ಸಂಕಲ್ಪ.
ಸರ್ ಸರ್ ಈಗ ಸಬರ್ಬನ್ ಪ್ರಾಜೆಕ್ಟ್ಗೆ ಪಿ ಎಂ ಬಂದಾಗ ನಲ್ವತ್ತು ತಿಂಗಳ ಮುಗಿಸ್ತೀನಿ ಅಂದ್ರು. ಮತ್ತೆ ಟ್ವೆಂಟಿ ಟ್ವೆಂಟಿ ಫೈವ್ ಡೆಡ್ line ಅಂದ್ರೆ ಈಗ ಟ್ವೆಂಟಿ ಟ್ವೆಂಟಿ ಡೆಡ್ ಲೈನ್ ಅಂತಿದ್ದೀರಾ.
ಇಲ್ಲ, ಅದು ಅದು ಆಕ್ಚುಲಿ ಅದು ಅದು ಅಪ್ರೂವಲ್ ಆಗಿದ್ರೆ ಆ
ಹ್ಮ್
First foundation twenty two six years project sir ಅದು.
first foundation ಇದು ಆಗಿದೆ ಟ್ವೆಂಟಿ ಟೂದಲ್ಲಿ.
Six years
Forty months
ಅಲ್ಲಲ್ಲ, ಟ್ವೆಂಟಿ ಟೂನಲ್ಲಿ ಅಪ್ರೂವಲ್ ಆಗಿದೆ ಟ್ವೆಂಟಿ ಟೂದಲ್ಲಿ.
six years project.
Twenty ಟೂದಲ್ಲಿ approval ಆಗಿ six year project twenty eight approval ಆಗಿದೆ, ಲೇಟ್ ಆಯ್ತು ಟ್ವೆಂಟಿ ಸೆಕೆಂಡ್ಗೆ.
ಒಂದ್ ಹೇಳ್ತೀನಪ್ಪ, ಅವಾಗ ನಾನೇ ಮಂತ್ರಿ, ಅವ್ರ ಫೌಂಡೇಶನ್ ಹಾಕಿದಾಗ ಎಪ್ಪತ್ತು ಇಪ್ಪತ್ತೆರಡು ನಾನೇ ಮಂತ್ರಿ. ನಾನೇ ಇವತ್ತು ಮತ್ತೆ ಇದ್ದರೆ ಅಲ್ಲ, ಅದಕ್ಕೆ ಇಷ್ಟೊಂದು ಸ್ಪೀಡಾಗಿ ಮಾಡ್ತಾ ಇರಲಿಲ್ಲ. ಎರಡು ಸಾವಿರದ ಇಪ್ಪತ್ತೆಂಟು ನಮ್ಮ ಅವಧಿ ಇರೋದು. ಫಿಫ್ಟಿ ಪರ್ಸೆಂಟನ್ನು ನಾವು ಎರಡು ಸಾವಿರದ ಇಪ್ಪತ್ತಾರು ಡಿಸೆಂಬರ್ಗೆ ಕೊಡ್ತಾ ಇದ್ದೀವಿ. ಇನ್ನು ಬಾಕಿದ್ದನ್ನು ಕೂಡ ಹೇಗೆ ಮಾಡಬೇಕು ಏನು ಅನ್ನೋದನ್ನ ನಾವು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಒಟ್ಟಿಗೆ ಕುಳಿತು ಚರ್ಚೆ ಮಾಡ್ತೀವಿ.
sir, ಈಗ ಎರಡು ಕಾರಿಡಾರ್ಗೆ ರೈಲ್ವೇಸ್ ಲ್ಯಾಂಡ್ ಕೊಡೋದು ಬಗ್ಗೆ ಸ್ವಲ್ಪ ಡಿಸ್ಪ್ಯೂಟ್ ಇತ್ತಲ್ಲ ಸರ್?
ಎಲ್ಲ ಮುಗಿಸಿದ್ದೀವಿ. ಎಲ್ಲ ನಮ್ಮ ಇತಿಹಾಸ, ಒಂದು ನಿಮಿಷ ಪ್ಲೀಸ್, ಇತಿಹಾಸದಲ್ಲಿ ಇಡೀ South Southern Railway, South Central Railway, Bharat ಸರ್ಕಾರದ ಅಧಿಕಾರಿಗಳು ಎಲ್ಲರನ್ನೂ ಕೂಡ ಇವತ್ತು ಕರ್ಕೊಬಂದು ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರ ಸೂಚನೆ ಮೇರೆಗೆ ನಾನೊಬ್ಬ ರಾಜ್ಯ ಮಂತ್ರಿಯಾಗಿ ಇದೆಲ್ಲವನ್ನು ಕೂಡ ಎಂ ಬಿ ಪಾಟೀಲ್ ಒಪ್ಕೊಂಡ್ಮೇಲೆ ನನಗನ್ನಿಸ್ತದೆ ಈ ಥರದ ಒಂದು ಹೈ ಪವರ್ ಮೀಟಿಂಗು ಎರಡು ವರ್ಷದಲ್ಲಿ ಕೂಡ ಆಗಿರಲಿಲ್ಲ.
ರೈಲ್ವೆ ಲ್ಯಾಂಡ್
ಆ ಕೆಲಸಕ್ಕೆ ಅವರು ನಾಂದಿ ಹಾಡಿದ್ದಾರೆ. ನಿಮಗೆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಎಷ್ಟು ಮಟ್ಟಿಗೆ ಇದಕ್ಕೆ ಒಂದು ಇದಾಗ್ತಾ ಇದೆ, ಕೆಲಸ ಆಗ್ತಾ ಇದೆ ಅನ್ನೋದು ನೀವು ನೋಡಿ.
ಸರ್, ಈಗ ಎರಡು ಕಾರಿಡಾರ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ, ಇನ್ನು ಉಳಿದಿರೋ ಎರಡು ಕಾರಿಡಾರ್ ಯಾವುದು?
ನಾವು ಇನ್ನೊಂದು ಮೂರು ನಾಲ್ಕು ತಿಂಗಳಾದಮೇಲೆ ಒಂದು ಸಾರಿ ಚರ್ಚೆ ಆದಮೇಲೆ ಮಾತನಾಡ್ತೀವಿ. ಒಂದು ನಿಮಗೆ ಗಮನಕ್ಕೆ ತರ್ತೀನಿ, ನಾನು ಚೆನ್ನೈನ ಸಬರ್ಬನ್ ರೈಲ್ವೆಗೆ ಹೋಗಿದ್ದೆ, ಬೇರೆ ಬೇರೆ ಕಡೆ ಸಬರ್ಬನ್ ರೈಲ್ವೆಗೆ ಹೋಗಿದ್ದೆ. ಏನೆಲ್ಲ ಇದೆ ನಮಗೆ ಯಾವುದೇ ಒಂದು ಯೋಜನೆ ಯಾವುದಕ್ಕೂ ಕೂಡ ಹೊರೆ ಆಗಬಾರ್ದು, ಮತ್ತು ಸಾಮಾನ್ಯ ಜನರಿಗೆ ಅದರಿಂದ ಅನಾನುಕೂಲ ಆಗಬಾರ್ದು. ಇದು ಸನ್ಮಾನ್ಯ ಪ್ರಧಾನಿಗಳ ದೂರದೃಷ್ಟಿ ಚಿಂತನೆ ಇದೆ. ಅದನ್ನು ಕೆಲವು ಚರ್ಚೆ ಮಾಡಿದ್ದೀವಿ, ಎಲ್ಲವನ್ನು ತಮ್ಮ ಹತ್ರ ಹೇಳೋಕ್ಕಾಗೋದಿಲ್ಲ.
ಏನು ಅಂದ್ರೆ ಜನರಿಗೆ ಹೊರೆ ಆಗದ ಯೋಜನೆ ಯಾವ ಸರ್ ಅಂತ?
ನಮ್ಮ ಕೊನೆಯ ಇಚ್ಛೆ ಇವತ್ತು ನಾವೇನು ಮಾಡ್ತಾ ಇದ್ದೀವಿ, ಇದು ಇದು ಹೊರೆ ಯೋಜನೆ ಅಲ್ಲ, ಇದೊಂದು historical decision. It is not a small dis issues, it is a big issues. I am compliment on behalf of Government of India, Mister M B Patil.
Sir sir ನೀವಿಬ್ರು ಮಿನಿಸ್ಟರ್ಗಳು ವಂದೇ ಭಾರತ್ ಎಕ್ಸ್ಪ್ರೆಸ್ ರೇಂಜ್ ಅಲ್ಲಿ ಹೋಗ್ತಾ ಇದ್ರ. ನಿಮ್ಮ ಅಧಿಕಾರಿಗಳು ನಿಮ್ಮಷ್ಟೇ ಸ್ಪೀಡಲ್ಲಿ ಇದಾರ?
ಸೊ ಟ್ರೈನ್ ಅದು ಉದ್ಯಾನ ಎಕ್ಸ್ಪ್ರೆಸ್ ಕರ್ನಾಟಕ Super of super train set Udyan Express on some slow
ಡೆಡ್ ಲೈನ್ ಡೆಡ್ ಲೈನ್ ಕೊಟ್ಟಂಗೆ ಮುಗಿಸ್ತಾರ ಅಂತ.
After review review
track ಅಂತ It takes twenty four hours ಅಂತ ಹೇಳಿದ್ರೆ ಅರವತ್ತೊಂದು ವರ್ಷದಿಂದ ಅಷ್ಟೇ ಟೈಮ್ ಇದೆ ಅಂತ ಅದನ್ನ ಸ್ವಲ್ಪ
Only deadline is been extended. Project is not
देखिए ये क्या करने का, कैसा करने का, ವರ್ಕೌಟ್ कीजिए सबका. ಏನಣ್ಣ?
ಸರ್, ಈಗ ನಿಮ್ ಪಕ್ಷದಲ್ಲಿ ಸುಮಾರು ಜನ, ಇನ್ಕ್ಲೂಡಿಂಗ್ ಅಶ್ವಿನ್ ಆ, ವೈಷ್ಣವ್ ಅವರು ಹೇಳಿದ್ರು, ಆ, ಎಲ್ಲೋ ಒಂದ್ ಕಡೆ ಕಂಪ್ಲೀಟ್ ಆಗಿ ಇನ್ನ ಯೂನಿಯನ್ ಗವರ್ಮೆಂಟ್ ಕೊಟ್ರೆ ನಾವು ಟೈಮ್ ಬೌಂಡ್.
ಅದಕ್ಕೆ ಒಂದು ನಿಮಿಷ, ನಾನು ಕೆಲವನ್ನ ಒಡೆದು ಹೇಳಲಿಲ್ಲ. ನಮ್ಮ ಚಿಂತನೆ, ನಮ್ಮ ದೂರದೃಷ್ಟಿ, ರಾಷ್ಟ್ರದ ಪ್ರಧಾನಮಂತ್ರಿಗಳ ಆಶಯ, ಯಾವುದೇ ಒಂದು R O B R U ಬಿನ ಇಲ್ಲಿವರೆಗೂ ಗೌರ್ಮೆಂಟ್ ಸರ್ಕಾರ, ಭಾರತ ಸರ್ಕಾರ ತೊಗೊಂಡಿರಲಿಲ್ಲ. ಅದೇನಾಯ್ತೋ ಗೊತ್ತಿಲ್ಲ, ಕಾಕತಾಳೀಯ. ನಾನು ಅನ್ಎಕ್ಸ್ಪೆಕ್ಟೆಡು, ಭಗವಂತನ ದಯೆ, ನಮ್ಮ ಗುರುಗಳ ಆಶೀರ್ವಾದ. ಅದಾದ ಮೇಲೆ ಇಡೀ ದೇಶಕ್ಕೆ ಇವತ್ತು R O B R U ಬಿನ fifty percent ಬಿಟ್ಟು ನಾವೇ ಮಾಡ್ತಾ ಇದ್ದೀವಿ. ನೀವು ಹೇಳಿದ್ರಲ್ಲ ಕೆಲವು, ಅದು ಕೂಡ ಬಂದೈತೆ ಕಾಲ. ದಯವಿಟ್ಟು ಇವಾಗ ಈ ಯೋಜನೆ ಕೈಗೆತ್ಕೊಂಡಿದ್ದೀವಿ. ಎಪ್ಪತ್ತೆರಡು ಕಿಲೋಮೀಟ್ರ್, ಎಪ್ಪತ್ನಾಲ್ಕು ಕಿಲೋಮೀಟ್ರ್ ಮುಗಿಸ್ತೀವಿ. ನಾನು ಮೂರ್ನಾಲ್ಕು ಕಡೆ ಈಗಾಗಲೇ ಸಬರ್ಬನ್ನು ಹೋಗಿದ್ದೀನಿ, ಮತ್ತೊಂದು ಹೋಗಿದ್ದೀನಿ, ನೋಡಿ ಬಂದಿದ್ದೀನಿ. ಸೋಮಣ್ಣ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಅಶ್ವಿನಿ ವೈಷ್ಣವ್ ಅವರ ಒಂದು ಕಾರ್ಯತತ್ಪರತೆ, ಅವರ ಚಿಂತನೆ ಮತ್ತು ಪ್ರಧಾನಮಂತ್ರಿಗಳ ದೂರದೃಷ್ಟಿಗೆ ಈ ಇಲಾಖೆ ತುಂಬ ಒಳ್ಳೆ ಕೆಲಸ ಆಗ್ತಾಯಿದೆ. ನಾನು ಸಾಮಾನ್ಯ ಜನರಿಗೆ ಹೊರೆ ಹೇಳಿದ್ದೀನಿ, ನಾನು ಕೆಲವೆಲ್ಲ ಇಲ್ಲಿ ಹೇಳೋಕ್ಕಾಗೋದಿಲ್ಲ. ಅದನ್ನು ನಿಮಗೆ ಇದನ್ನು ಯಾವತ್ತು ಬಿಡುಗಡೆ ಮಾಡೋಕ್ಕೆ ಮುಂಚಿತವಾಗಿ ಇನ್ನು ಐದಾರು ತಿಂಗಳಲ್ಲಿ ಡೆಲ್ಲಿ ಕರೆದು ಒಂದು ಇದೇ ರೀತಿಯಾದ ಇನ್ನೊಂದು ಸಭೆಯನ್ನು ಮಾಡಿ, ಅಲ್ಲಿ ಕರ್ನಾಟಕದ ಮಹಾಜನತೆಗೆ ಸಬರ್ಬನ್ ಏನು, ರೈಲೇನು, ಮಾಮೂಲಿ ರೈಲ್ವೆ ಏನು, ಇದಕ್ಕಿಂತ ಮಿಚ್ಚಾಗಿ ಮೆಟ್ರೋ ಏನು, ಇವೆಲ್ಲಕ್ಕಿಂತ ಮಿಗಿಲಾಗಿ ಸರ್ಕ್ಯುಲರ್ ರೈಲು ಯಾವ ರೀತಿ ತರಬೇಕು ಏನು ಅನ್ನೋ ಮಾಡಿಸಿದ್ದಾರೆ. ನಾನು ನೋಡಿದೆ, ನಮ್ಮ ರೈಲ್ವೆ ಇಲಾಖೆಯಿಂದಲೇ ಅದು ಪೂರ್ತಿ ಮಾಡೋದು. ಆದರೆ ಅದಕ್ಕೆ ಅವರು ಯಾವ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಮಂತ್ರಿಯಾಗಿ ಒಂದು ಮ್ಯಾಪನ್ನು ಕೊಟ್ಟಿದ್ದಾರೆ.
ನಿಮ್ದು ಸರ್, ಇದು ನಾವು ಲಿಂಕ್ಸ್ ಕೊಟ್ಟಿದ್ದೀವಿ.
ಇರಲಿ ಇರಲಿ, ನಮ್ಗೆ ಕೊಟ್ಟಿದ್ದಾರೆ ಒಂದು ಐದು ಕೋಟಿ ನಾವು ಮಾಡಿರೋ ಇದಕ್ಕೆ. ಇದನ್ನು ಕೂಡ ನಾವು ಲಿಂಕ್ಸ್ ಕೊಟ್ಟಿದ್ದಾರೆ.
ಲಿಂಕ್ ಲಿಂಕ್ಸ್ ಲಿಂಕ್ಸ್ ಕೊಡಿ.
ಈ ಸರ್ಕ್ಯುಲರ್ ರೈಲ್ವೆಗಳಿಗೆ ಎಲ್ಲೆಲ್ಲಿ ಸಬರ್ಬನ್ ಆಗಬೇಕು ಅದನ್ನು ಕೂಡ ಮಾಡಿದ್ದಾರೆ.
ಈ ಕಡೆ ಸರ್, ಸರ್.
ಆಯ್ತಪ್ಪ ಬಿಡೋ ನೀನು ಎಲ್ಲಿ.
ಬಿಡಿ.
ಅದಕ್ಕೆ ನಾನು ನಿಮ್ಗೆ ಇಷ್ಟು ಹೇಳ್ತೀನಿ, ಇನ್ನು ಮುಂದೆ ಇನ್ನು ಮುಂದೆ ನಾವು ಒಂದು ನಿಮಿಷ, ಇನ್ನು ಮುಂದೆ ರೈಲ್ವೆ ಇಲಾಖೆ, ಭಾರತ ಸರ್ಕಾರ, ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತು ಅಶ್ವಿನಿ ವೈಷ್ಣವ್ ಅವರು ಕರ್ನಾಟಕದ ರಾಜ್ಯಕ್ಕೆ ಏನಿವತ್ತು ನಾವು ಕೊಟ್ಟಿದ್ದೀವಿ, ಅದರ ದೊಡ್ಡ ಪ್ರಮಾಣದಲ್ಲಿ ಯಾವುದೇ ಸರ್ಕಾರ ಇರಲಿ, ಆ ಸರ್ಕಾರದ ಕಾರ್ಯಗಳಿಗೆ, ಒಳ್ಳೆಯ ಕೆಲಸಗಳಿಗೆ ನಾವು ಕೈ ಜೋಡಿಸ್ತೀವಿ.
ಬರೇ. Thank you.
Thank you.
ಎಲ್ಲರಿಗೂ ಧನ್ಯವಾದಗಳು.
ಇಬ್ಬರು ಶಕ್ತಿ.